ಸರ್, ಈಗ ಪಟ್ಟ ವೇಮಗಲ್ ಮತ್ತು ಕುರುಗಲ್ ಕುರುಗಲ್ ಪಂಚಾಯತಿ ಪಟ್ಟಣ ಪಂಚಾಯತಿಯಲ್ಲಿ ಚುನಾವಣೆಯಲ್ಲಿ ಒಂಥರ ಹಿಟ್ಲರ್ ರೀತಿ ವರ್ತನೆ ಮಾಡಿದರು ಒಬ್ಬ ಶಾಸಕರು ಮತ್ತು M L C Anil Kumar ಅವರು. ನಾನು ಹೇಳಕ್ ಬಯಸ್ತೀನಿ, ಏನು ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಜಾತಿ ಕದ್ದ ಪ್ರಕರಣದಲ್ಲಿ ಅಪರಾಧಿ ಅವರು. ಅದು ಪ್ರೂವ್ ಆಗಿದೆ, ಕೋರ್ಟಲ್ಲೆಲ್ಲ ಪ್ರೂವ್ ಆಗಿದೆ. ಇವತ್ತು ಕೂಡ ಸಿಂಪಲ್ ಕೇಸಲ್ಲಿ ಅವರು ಸ್ಟೇ ತಗೊಂಬಂದು ಆಟ ಆಡ್ತಾವ್ರೆ. ನಾನು ಹೇಳುದು, ಅಭಿವೃದ್ಧಿ ಕೆಲಸದಲ್ಲಿ ಓಟ್ ಕೇಳೋದು ಬಿಟ್ಟು ಸ್ವಯಂ ಘೋಷಿತವಾಗಿ ಹಿಟ್ಲರ್ ತರ ಬರ್ತಾರ, ನಂದೇ ನಾನು ಎಲ್ಲ ಅಂತ ಹೇಳಿ ಹೊರಟ್ರಲ್ಲ ಜನರ ಮಧ್ಯೆ, ಆ ಜನ ತಕ್ಕ ಪಾಠ ಕಲಿಸವ್ರೆ ಕಾಂಗ್ರೆಸ್ ಪಕ್ಷಕ್ಕೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಧೋಗತಿಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಯಾಕೆ ಬಂದಿದೆ ಅಂತಪ್ಪ ಅಂದ್ರೆ, ಎಸ್ ಸಿ ಏನು ಇದು ಕೊಡ್ಬೇಕಾಗಿತ್ತು, ಆ ಮೀಸಲಾತಿ ಕೊಡ್ಬೇಕಾಗಿತ್ತು, ಅದನ್ನು ವಂಚನೆ ಮಾಡಿ ಶಾಸಕನಾದಂತ ಮಹಾನ್ ಕೋರಿ ನೀನು ನಿನ್ ನಿನ್ನ ಭ್ರಷ್ಟಾಚಾರನ ಬಿಚ್ಚಿಡೋದು ಬಿಟ್ಬಿಟ್ಟು ವರ್ತೂರ್ ಪ್ರಕಾಶ್ ಬಗ್ಗೆ ಮಾತಾಡಿದ್ರಿ. ಆಮೇಲೆ ಇನ್ನೊಂದು M L C Anil Kumar ಅವರು, mister Anil M L C Anil Kumar ಅವರೇ, ನಿಮ್ಗೆ ಗ್ಯಾಪ್ಕಿರ್ಲಿ, ಜನಘಟ್ಟ ವೆಂಕಟಮುನಿಯಪ್ಪನ ರಾಜಕೀಯ ಗುರುಗಳು, ಆ ಗುರುಗಳನ್ನ ಯಾವ ರೀತಿ ನಡೆಸ್ಕೊಂಡ್ರಿ ಅಂತ ಅವ್ರು ಸಾಯವತ್ತು ಕೂಡ ನೆನ್ಕೊಂಡವ್ರೆ ನಿಮ್ಮನ್ನ. ಅಂತ ಭ್ರಷ್ಟ ನೀನು. ಇವತ್ತು ಈ ಜಿಲ್ಲೆಯ ಮುಸ್ತದಿ ರಮೇಶ್ ಕುಮಾರ್ ಅವರು ಸ್ವಾಮಿ ಸ್ವಾಮಿ ಅಂತ ಹೇಳಿ ಸ್ವಾಮಿ ಬೆನ್ನಿಗೆ ಚೂರಿ ಅಂದ ಅಂತ ಮಹಾದುಷ್ಟ ನೀನು. ನೀನ್ ಇನ್ನೊಬ್ಬರ ಬಗ್ಗೆ ಮಾತಾಡ್ತೀಯಾ? ಇವತ್ತು ಒಬ್ಬ ಶಾಸಕ, ಜಾತಿ ಕದ್ದ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಬಗ್ಗೆ ನೀನ್ ಹೇಳೋದೇನಪ್ಪ, ಅಭಿವೃದ್ಧಿ ಮಾಡ್ತಾರೆ ಶಾಸಕರು ಅಂತ. ಆ ಶಾಸಕರು ಅಭಿವೃದ್ಧಿ ಮಾಡೋದು ನೀವು ಜೋರಿಗೆ ತಗಲಾಕೊಂಡಿದ್ದೀಯ ಕಮಿಷನ್ ಕಾಸುಗಳಿಗೆ. ನೀವು ಮಾತಾಡ್ತೀರಿ ಸರ್ಕಾರಿ ನೌಕರರು ನಾನು ಒಂದು ಪೈಸಾ ಮುಟ್ಟಿದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಮಾತಾಡ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಒಂದು ರೂಪಾಯಿ ಯಾರು ತಗೊಳ್ಳರಿ, ಕೋಟ್ಯಾನುಗಟ್ಟಲೆ ರೂಟಿ ಮಾಡ್ತಾರಂತವ್ರು ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಅನಿಲ್ ಮಿಸ್ಟರ್ ಅನಿಲ್ ಕುಮಾರ್ ಅವರು. ಇದು ಇದನ್ನ ಮನದಂಡು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ಬೇಕ್ರಿ ನಿಮ್ಮ ಬಜೀತಿ ಏನಂತ. ಒಂದು ಊರಲ್ಲಿ ರೋಡ್ ಇಲ್ಲ, ಬೈರೇಗೌಡರು ಮಾಡಿದ್ರು ಬೈರೇಗೌಡರು ಮಾಡಿದ್ರು ಅಂತ ಹೇಳ್ತೀರಲ್ಲ ನೀವು. ಅಭಿವೃದ್ಧಿ ಪಥ ಅಂದ್ರೆ ಅದೇನಾ? ಬೈರೇಗೌಡರು ಮಾಡಿದಂತ ಅಭಿವೃದ್ಧಿ ಕೇಳಿದ್ರೆ ನೀವು ಓಟ್ ಕೇಳ್ತೀರಿ ಅಂದ್ರೆ ನಾಚಿಕೆ ಆಗ್ಬೇಕು ಅನಿಲ್ ಕುಮಾರ್ ಅವರೇ ನಿಮ್ಗೆ. ಶಾಸಕ ಕೊತ್ತೂರು ಮಂಜುನಾಥ್ ಅವ್ರಿಗೂ ನಾಚಿಕೆ ಆಗ್ಬೇಕು. C R S C R C R S fund C R fund C S R fund ನ ಪಾಪ ಹಿಂದೆ ಇದ್ದಂತ ರಕ್ಷಣಾಧಿಕಾರಿಗಳಾದಂತ ದೇವರಾಜ್ ಅವರು ತಗೊಂಡ ಶ್ರಮ ಪಟ್ರು, ಜಿಲ್ಲಾಧಿಕಾರಿಗಳಾದಂತ ಅಕ್ರಮ್ ಪಾಷ ಅವರು ಶ್ರಮ ಪಟ್ರು. ಆ ದುಡ್ಡನ್ನು ತಗೊಂಬಂದು ಆ ಅನುದಾನ ತಗೊಂಬಂದು ಆ ಕಾಲೇಜ್ ಸರ್ಕಾರ ಇಂಪ್ರೂವ್ಮೆಂಟ್ ಮಾಡಿದ್ರೆ ನಂದು ನಂದು ಅಂತ ಗೂಂಡಗಿರಿ ಮಾಡ್ತೀರಿ. ನಿಮ್ಮ ಅಭಿವೃದ್ಧಿ ಹೇಳ್ರಿ. ಆ.
ಆ ನಗರಸಭೆಯನ್ನ ಎಷ್ಟು ಮಟ್ಟಿಗೆ ನೀವು ನಗರನ್ನ ನೀವು ಅಭಿವೃದ್ಧಿ ಪಡಿಸ್ತಾ ಇದ್ರಿ ಅಂತ ನೀವೇ ಮುಟ್ಟು ನೋಡ್ಕೊಬೇಕಾಗ್ತದೆ. ಅದಕ್ಕೆ ಜನ ನಿಮ್ಮಂತ ಭ್ರಷ್ಟರು ಬೇಕಾಗಿಲ್ಲ, ನಿಷ್ಠಾವಂತ ಕಾರ್ಯಕರ್ತರಿಗೆ ನಿಮ್ಮಂತವ್ರು ಬೇಕಾಗಿಲ್ಲ, ವರ್ತೂರ್ ಪ್ರಕಾಶ್ ಅವ್ರು ಬೇಕು, ನಿಖಿಲ್ ಕುಮಾರಸ್ವಾಮಿ ಅವ್ರು ಬೇಕು ಅಂತೇಳಿ ಈ ಪಟ್ಟಣ ಪಂಚಾಯತಿಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸವ್ರೆ. ಅದರಿಂದ ನೀವು ಜಿಲ್ಲೆಯ ಅಭಿವೃದ್ಧಿ ಬಿಟ್ಟು, ಜಿಲ್ಲೆಯ ಕಾಂಗ್ರೆಸ್ ಸಿದ್ಧಾಂತ ಬಿಟ್ಟು, ನೀವು ಹೇಗಾದ್ರೂ ನೀವು ದುರಹಂಕಾರದಿಂದ ಎಂಟು ದಿನಕ್ಕೆ ಬಂದು ಶಾಸಕನಾಗ್ಬಿಟ್ಟೆ, ಎಂಟು ದಿನಕ್ಕೆ ಬಂದು ಶಾಸಕನಾಗ್ಬಿಟ್ಟೆ, ನೀನು ಶಾಸಕನಾಗಿದ್ದಲ್ಲ. ಶ್ರೀನಿವಾಸ ಗೌಡರು, ರಮೇಶ್ ಗೌಡರು, ಸಿದ್ದರಾಮಯ್ಯವರು ಭಿಕ್ಷೆ ನಿನಗೆ, ಅವರ ಮಾರ್ಗದರ್ಶನದಲ್ಲಿ ನೀನು ಎಂ ಎಲ್ ಎ ಆಗಿರೋದು. ಈ ಮುಂದಿನ ದಿನಗಳಲ್ಲಿ ನಿನ್ನ ಪಾಠ ಕಲಿಸ್ತಾರೆ. ನಿನ್ನ ಪ್ರಕರಣ ನೀನು ಜೈಲಿಗೆ ಹೋಗೋದು ಬಹಳ ದೂರ ಇಲ್ಲ, ಪ್ರಕರಣಗಳೆಲ್ಲ ಖುಲಾಸ ಆಗಿದೆ. ಒಂದೇ ಒಂದು ದಿಕ್ಕು ತಪ್ಪಿಸಿ ಆ ಪ್ರಕರಣ ಮಾಡ್ಕೊಂಡಿದೀಯಾ. ನಾವು ಮುಂದಿನ ದಿನಗಳ ಕೆಲವೇ ದಿನಗಳಲ್ಲಿ ಬೆಂಗಳೂರು ಗಂಟ ಪಾದಯಾತ್ರೆ ಬೆಳೆಸಿ ನಿನ್ನ ಜೈಲಿಗೆ ಹೋಗಂಟ ಅದನ್ನ ನಾನು ನೋಡ್ಬೇಕಂತ ನನ್ನ ಏನು ದಲಿತ ಸಂಘಟನೆಗಳು ಕಾಯ್ತಾ ಇದೆ. ದಲಿತರನ್ನ ಎದುರಾಕೊಂಡ್ರೆ, ದಲಿತರಿಗೆ ಮೋಸ ಮಾಡಿದ್ರೆ ಯಾರೂ ಕೂಡ ದೇಶದಲ್ಲಿ ಉದ್ಧಾರ ಆಗಿಲ್ಲ. ನೀವೆಲ್ಲ ಬರ್ದಿಟ್ಕೊಳ್ಳಿ, ನಿಮ್ಮ ಪಾಪದ ಕೂಡ ತುಂಬಿದೆ, ನಿಮ್ಮ ಕರ್ಮ ವಿಮೋಚನೆ ಮುಗಿದಿದೆ, ನಿಮ್ಮ ಆತ್ಮ ಎಲ್ಲ ನಡೆಯೋದಿಲ್ಲ. ಇನ್ನ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ತಾಲೂಕಿನಲ್ಲಿ ಎಲ್ಲಾ ಜನರು ಬಹಳ ಪ್ರಭುತ್ವ ಇದ್ದಾರೆ. ಮತದಾರ ಬಂಧುಗಳು ಅಷ್ಟು ಕೇವಲ ತಿಳ್ಕೊಂಬೇಡಿ. ಮಿಸ್ಟರ್ ಅನಿಲ್ ಕುಮಾರ್ ಅವರೇ, ಕೊತ್ತೂರು ಮಂಜುನಾಥ್ ಅವರೇ, ಮತದಾರ ಪ್ರಭುಗಳು ನಿಮ್ಮ ರಕ್ಷಣೆಗಿಲ್ಲ, ಅದು ಸಂವಿಧಾನ ರಕ್ಷಣೆಗಿದ್ದಾರೆ. ಅದಕ್ಕೆ ಪಟ್ಟಣ ಪಂಚಾಯತಿಯಲ್ಲಿ ತಕ್ಕ ಪಾಠ ಕಲಿಸಿದ್ದಾರೆ ಅಂತೇಳಿ ನನ್ನ ಭಾವನೆ ಸರ್.